ಹಾ, ಎಲ್ರಿಗೂ ನಮಸ್ಕಾರ ಗುರು. Welcome back to Shivu Stories, back to hattrick wins ಅಂತ ಹೇಳ್ಬೇಕು. ಎದಕ್ಕರ ನಮ್ Bengaluru Bulls ಸೀದಾ ಹ್ಯಾಟ್ರಿಕ್ ಹೊಡೆದಪ್ಪ. ಒಂದ್ ತಮಿಳ್ ತಲೈವಾಸ್ ಮೇಲೆ ಹೊಡೆದ್ರು, ಇನ್ನೊಂದ್ ಜೈಪುರದವ್ರ ಮೇಲೆ ಹೊಡೆದ್ರು, ಸದ್ಯಕ್ಕೆ ಈಗ ಬೆಂಗಾಲ್ದವ್ರ ಮೇಲೆ ಹೊಡೆದ್ರು. ಬಾಳ ಅಂದ್ರ ಬಾಳ ಅಂಜಿದ್ದೆ. ಎದಕ್ಕರ ಆಚೆಗೆ ಟೀಮ್ನಾಗ ಯಾರಿದ್ದಿದ್ದು? ದೇವಾಂಗ್ ತಳ, very day most dangerous person ಅಂದ್ರೆ most dangerous raider in the P K L history ಅಂತ ಹೇಳ್ಬೇಕು. ಆ ಪರಿ ಆಡ್ತಿದ್ದ ಪ್ಲೇಯರ್ ಇವತ್ತು ನಮ್ Bengaluru Bulls ನಾ ಅದಕ್ಕೆ ತಮಿಳು ಹಾಕಿಲ್ಲ, ನಾ ಹೇಳ್ದಂಗ್ ಮಾಡಿ ಗೆದ್ದೆ Bengaluru Bulls ಅಂತ ಹೇಳಿ. ಯಾ it is ನಾ ಏನ್ ಹೇಳಿ ವಿಡಿಯೋದ ಇವತ್ತಿನ ಪ್ರೀ ವಿಡಿಯೋದಾಗ ಹೊಟ್ಟೆನಲ್ಲಿ ದೇವಾಗ ದೇವಾಂಕ ಅವ್ನ ಹಿಡ್ರಿ, ಪಕ್ಕ ಮ್ಯಾಚ್ ಗೆಲ್ತಿರ್ತಾನೆ. ಸೀದಾ ಟು ಸೀದಾ Bengaluru Bulls ಅದೇ ಮಾಡಿದ್ದು. ಏನಂದ್ರ ದೇವಾಂಕ ಅವ್ರು ಹಿಡಿದ್ರು ನಾ Bengaluru Bulls ಗೆಲ್ತಿವತ್ತ, which is very very good ಅಂತ ಹೇಳ್ಬೇಕು. Bengaluru Bulls ಏನ್ ಆಡ್ಲತ್ತಾರ, ಎರಡ್ ಮ್ಯಾಚ್ ಆತಕ ಡೆಲ್ಲಿ ಡೆಲ್ಲಿಗ್ ಬಂದ ಎಲ್ಲಾರು ಡಿಲ್ಲಿ ಗಿಲ್ಲಿ ಗಿಲ್ಲಿ ಗಿದ್ದೆ ಆಡ್ಸಲತ್ತಾರ. ಏನ್ ಆಡೋದು ಆಟ ನಿನ್ನೆ ಜೈಪುರದವ್ರು ನೆಕ್ಸ್ಟ್ ಲೆವೆಲ್. ಇವತ್ತು ಡಿಫೆನ್ಸ್ ಅಂದ್ರು ದೊಡ್ಡ ನಮಸ್ಕಾರ ಅಂತ ಹೇಳ್ಬೇಕು. ಡಿಫೆನ್ಸ್ ಆಡಿದ್ದೇನು ಅದ್ರಗಿಂತ ನಮ್ಮ ಅಲಿ ರಜಾ ಮಿರ್ಜಾನ್ ಅವ್ರಿಗೆ ಒಂದ್ ಪ್ಲೇಟ್ ಪಾ ಒಂದ್ ಪ್ಲೇಟ್ ಒಂದ್ ಪ್ಲೇಟ್ ಒಂದ್ ಪ್ಲೇಟ್ ಕೇಸರಿ ಬಾತ್ ಪಾರ್ಸಲ್ ಅಂತ ಹೇಳ್ಬೇಕು. ಇದಕ್ಕ ಅಂತ ಆಟ ಆಡಿದ್ ಗುರು ಅಲಿ ರಜಾ ಮಿರ್ಜಾನು. ಏನ್ ಅನ್ಕೊಂಡು ಆಡಿದ್ರು, ನಂಬರ್ ಅಂದ್ರ ನಂಬರ್ ಒನ್. ಪಾಯಿಂಟ್ ಅಂದ್ರು ಕೇವಲ ಸೂಪರ್ ಟೆನ್ ಎದಕ್ ಹತ್ಬೇಕು, ಸೂಪರ್ ಟೆನ್ ಕಿಂತ ಮ್ಯಾಲ್ ಪಾಯಿಂಟ್ ಪಡ್ಕೊಂಟಾರ. ನಾ ಅನ್ಕೊಂಡ್ ಎಲ್ಲಿ ಇವತ್ತು ಇವ್ರು ದೇವಾಂಗ್ ದಳಾಲ್ ಮೀನ್ಸ್ ಇಪ್ ಹದಿನೈದರ ಇಪ್ಪತ್ ಪಾಯಿಂಟ್ ಇವ್ರು ಹಾಕೋಣ ಆಡಿದ್ರು ಗೊತ್ತ ಅಲಿ ರಜಾ ಮಿರ್ಜಾನ್. ಏನ ನಮ್ಮ ಡಿಫೆನ್ಸ್ ಬಗ್ಗೆ ಹೇಳ್ಬೇಕಾರ ಇಲ್ಲಿ ನಾವು ಡಿಫೆಂಡರ್ಸ್ ರೇಡರ್ಸ್ ಯಾರಿಗೆ ನೋಡ್ಲಕ್ ಬರ್ಲಿಲ್ಲ. ಎದಕ್ಕಾರ ಎಲ್ಲಾರು ಎಲ್ಲಾರು ಡಿಫೆಂಡರ್ ಆಡ್ಲತ್ರು. ನಾ ಒಂದು ಟೈಮ್ ಬತ್ತಲ್ಲಿ ಎಲ್ಲಿ ಸೂಪರ್ ಟ್ಯಾಕಲ್ ಆಗುದಿತ್ತು ನಮ್ಮ Bengaluru Bulls ಇಬ್ರ ಡಿಫೆಂಡರ್, ಅದು ಯಾರು ಇಬ್ರು ರೇಡರ್ಗಳು ಡಿಫೆಂಡರ್ ಆಗಿದ್ರ ಆ ಟೈಮ್ನಾಗ. ನಾ ಹಿಂಗ್ಯಾಕ್ ಮಾಡತ್ತಾರ ಇವ್ರು, ಅದಕ್ಕೆ ಆಡ್ಸೋಲ್ರು. ಆ ಕಡೆ ಆಶೀಶ್ ಮಲಿಕ್ ಆಕಾಶ್ ಹಿಂದೆ ಇಬ್ರದಾರು, ಅದು ರೇಡರ್ಸ್ ಬರ್ಲಿ ಡಿಫೆಂಡರ್ ಸಬ್ಸ್ಟಿಟ್ಯೂಟ್ ಮಾಡ್ಬೋದತ್ ನಾ ಅನ್ಕೊಂಡ್ರ ಅಲ್ಲಿ ಹಿಡ್ದದ್ ಯಾರ? ಆಶೀಶ್ ಮಲಿಕ್ ಹಿಡಿದ್ರ. ಆಸ್ ಅ ರೇಡರ್ ಆಗಿ ಡಿಫೆಂಡರ್ ಡಿಫೆಂಡರ್ ಕೆಲಸ ಬರೀ ಮಾಡಿದ್ರು. ಅದು ಒಂದ್ ಸ್ವಲ್ಪ ಎಲ್ಲಿ ಬಿಡ್ಲಿಲ್ಲ. ಸೂಪರ್ ಟ್ಯಾಕಲ್ ಅಂತ ಸೂಪರ್ ಟ್ಯಾಕಲ್ ಮಾಡಿ ಮಾಡಿ ನಾ ಬೆಂಗಳೂರು ಸೋತ್ ಕಮ್ ಬ್ಯಾಕ್ ಮಾಡುದು. ನೆಕ್ಸ್ಟ್ ಲೆವೆಲ್ ಆಟ ಅಪ್ಪ. ನೀವು ಯಾರ್ಯಾರು ಈ ಮ್ಯಾಚ್ ಮಿಸ್ ಮಾಡ್ಕೊಂಡ್ರಿ, you are you are your time is wasted ಅಂತ ಹೇಳ್ಬೇಕು. ಎದಕ್ಕ ಇಂಥ ಮ್ಯಾಚ್ ನೀವು ಬಿಟ್ರೆ ಇಂಥ ಮ್ಯಾಚ್ ಯಾವಾಗ ಯಾವಾಗ ಸಿಗಂಗಿಲ್ಲ ಅಂತ ನಂಬರ್ ಒನ್. ಈಗಂತೂ ನಮ್ಮ ಬೆಂಗಳೂರು ಸೆಟ್ ಇಂಪ್ರೂವ್ ಆಗಿರ್ತಾರೆ. ಪ್ರತಿ ಮ್ಯಾಚ್ ನಲ್ವತ್ತರ ಮ್ಯಾಲ ಹೊಡ್ಲತ್ತಾರ ಪಾಯಿಂಟ್. ಆಸ್ it is ಇವತ್ತು ನಲ್ವತ್ತೆರಡು ಪಾಯಿಂಟ್ ಬಂದು. ಇನ್ನೊಂದ್ ಏನ್ ಗೊತ್ತೇನ, ಆಲ್ಮೋಸ್ಟ್ ನಾವೆಲ್ಲ ಮ್ಯಾಚ್ ಗೆದ್ದಿದ್ರು. ನಮ್ಮ ಅಲಿ ರಜಾ ಮಿರ್ಜಾನ್ ಅವ್ರ ಏನು ಇನ್ನೊಂದ್ ಎರಡ್ ಪಾಯಿಂಟ್ ಬಿಡ್ಕೊಂಡ್ ಬರಕ್ ಅವ್ರನ್ನ ಆಲ್ಔಟ್ ಮಾಡಕ್ ಪ್ರಯತ್ನ ಮಾಡತ್ರ. ಗೆದ್ದಿದ್ ಖುಷಿ ಇಲ್ಲ ಅವ್ರಿಗೆ, ಇನ್ನೊಂದ್ ಎರಡ್ ಪಾಯಿಂಟ್ ಬರ್ತಿದ್ವು, ಛೇ ಇವ್ರನ್ನ ಆಲ್ಔಟ್ ಮಾಡ್ಬೋದು ಗುರು ಅವನು. ಆ ಬೇಸರ, ಅದು ಬೇಸರ ಮನಸ್ಸಾಗಿತ್ತ. ಅದು ಒಂದ್ ಟೀಮಿಗೆ ಗೆಲ್ಲೋ ಟೀಮಿಗೆ ಸ್ಪೀಡ್ ಅಂತ ಹೇಳ್ಬೇಕು. ನಮ್ಮ ಇವ್ರು ಯಾರೋ ಕಾಂತಾರ ಕಾಂತಾರ ಹೀರೋ ನಮ್ಮ ರಿಷಬ್ ಶೆಟ್ಟಿ ಅವ್ರು ಹೇಳ್ತಿದ್ರು, ಆ, ಇದು ನಮ್ಮ Bengaluru Bulls ಟೀಮ್ ಆತು, ನಮ್ಮ ಪಿಕ್ಚರ್ ಆತು. ಅಂದ್ರ ಇಷ್ಟ ಆ, ಏನಾದ್ರು ಜನಪ್ರಿಯತೆ ಗಳಿಸ್ಲತ್ತಂದ್ರೆ ಇದು ಬರೀ ಆ ನಮ್ಮ ಇದು ಅಲ್ಲ, ಅದ್ರ ಹಿಂದೆ ಒಂದ್ ಶಕ್ತಿ ಐತೆ ಸ ಆ ಶಕ್ತಿ ಐತಂತ ನಾ ಅನ್ಕೋತೀನಿ. ಎದಕ್ಕರ ನಾ Bengaluru Bulls ಆ ಪರಿ ಅನ್ಗಂಡ್ ಆಡ್ಲತ್ತತಿ. ಅದು ನಮ್ ರಿಷಬ್ ಶೆಟ್ಟಿ ಅವ್ರು ಯಾವಾಗ ಇವ್ರ ಆ Bengaluru Bulls ಜೋಡಿ ಯಾವಾಗ ಏನ್ ಕೊಲಾಬ್ರೇಷನ್ ಮಾಡ್ಕೊಂಡ್ರ ಅವಾಗಂತೂ ನೆಕ್ಸ್ಟ್ ಲೆವೆಲ್ ಆಡ್ಲತ್ತತಿ. ಆ ಆ ದೈವದ ಪವರ್ ಕಾಣಿಸುತ್ತೆ ಬೆಂಗಳೂರು ಬುಲ್ಸ್ಗೆ, ಒಂಥರ ಅನ್ಗಂಡ ಆಡತ್ತಾರ ಒಟ್ಟ. ಹಿಂಗ ಆ ದೈವದ ಪವರ್ ಇರ್ಲಿ, ಆ ಪಂಜುರ್ಲಿ ದೇವ್ರು ಮತ್ತು ಗುಳಿಗ ದೇವ್ರು ಆಶೀರ್ವಾದ ಇರ್ಲಿ ನಮ್ Bengaluru Bulls ಮೇಲೆ. ಹಿಂಗ ಫೈನಲ್ ಕಪ್ಪು ಗೆಲ್ಲದ್ ನಾವು ಬಾಳ ಖುಷಿ ಐತಿ. ಹಿಂಗ ಆಗ್ಬೇಕು, ಆದ್ರ ನೆಕ್ಸ್ಟ್ ಲೆವೆಲ್ ಆಗಿರ್ತೈತಿ. ಸೊ ನೋಡುವ, ಅತಿ ಹೆವಿ ಖುಷಿ ಆಗೋದ್ ಬೇಡ. ಇನ್ನೊಮ್ಮೆ ಹದಿನಾರಕ್ಕೆ ಐತೆ ನಮ್ಮ Bengaluru Bulls ಮ್ಯಾಚ್. ಸೊ ಅಲ್ಲಿವರೆಗೂ ನಾನು ವೇಟಿಂಗ್ ಇರ್ತೇನೆ. ಹಂಗ ಅಂತ ಹಂಗಲ್ಲ, ಕ್ರಿಕೆಟ್ I P L ಸ್ವಲ್ಪ ಸ್ವಲ್ಪ ಅಪ್ಡೇಟ್ಸ್ ಅದಾವ, ಅದನ್ನ ನಿಮ್ ಮುಂದ್ ತರ್ತೇನೆ. ಅದಕ್ಕ ನನ್ನ ವಿಡಿಯೋ ಮುಂದಿನ ವಿಡಿಯೋ ನೋಡಿ ಮರಿಯಾಕ್ ಹೋಗ್ಬೇಡ್ರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಲೈಕ್ ಮಾಡ್ರಿ, ಹಂಗ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.